ಆಸ್ತಿಕ ಸಜ್ಜನರೇ, ಇದು Kshema Marga ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣನ ಪೂಜೆಯ ಭಾಗ ನಾಲ್ಕು. ನೈಮಿಷಾರಣ್ಯದಲ್ಲಿ ನಡೆದಿದ್ದ ಜ್ಞಾನಸತ್ರದಲ್ಲಿ ಸೂತರ ಹೇಳುತ್ತಾರೆ, ಇನ್ನೂ ಒಂದು ಕತೆ ಹೇಳುವೆ ಕೇಳಿರಿ ಅಂತ. ಉಲ್ಕಾಮುಖ ಅಂತಕ್ಕಂಥ ಒಬ್ಬ ರಾಜನಿದ್ದ. ಭಾರ್ಯಾ ತಸ್ಯ ಪ್ರಮುಗ್ಧಾಚ ಸರೋಜವದನಾ ಸತಿ ಭದ್ರಶೀಲಾ ನದಿ ತೀರೆ ಸತ್ಯಸ್ಯ ವ್ರತಮಾಚರತ. ಆ ರಾಜನು ಭದ್ರಶೀಲ ಎಂಬ ನದಿಯ ದಡದಲ್ಲಿ ಪ್ರಮುಗ್ಧ ಎಂಬ ತನ್ನ ಪತ್ನಿ ಸಮೇತನಾಗಿ ಶ್ರೀ ಸತ್ಯನಾರಾಯಣನ ಪೂಜೆಯನ್ನು ಮಾಡುತ್ತಲಿದ್ದ. ಅಲ್ಲಿಗೆ ಒಬ್ಬ ಬಂಗಾರ, ಬೆಳ್ಳಿ, ಮುತ್ತು, ರತ್ನ, ಹವಳ, ವಜ್ರ, ವೈಢೂರ್ಯ, ಮಡಿ, ಪೀತಾಂಬರ, ಸುಗಂಧ ತೈಲ ಮಾರ್ತಕ್ಕಂಥ ಅತ್ಯಂತ ಶ್ರೀಮಂತ ವ್ಯಾಪಾರಿ ಬಂದ. ಆ ವ್ಯಾಪಾರಿಯು ಭರ್ತಿ ತುಂಬಿದ್ದ ತನ್ನ ಹಡಗನ್ನು ನದಿ ದಂಡೆಯಲ್ಲಿ ನಿಲ್ಲಿಸಿ ಉಲ್ಕಾಮುಖ ರಾಜ ಮಾಡುತ್ತಲಿದ್ದ ಪೂಜೆಯನ್ನು ನೋಡಿ, ನಮ್ಮ ರಾಜನು ಮಾಡುತ್ತಿರುವ ಪೂಜೆ ಯಾವುದಿರಬೇಕು, ಎಷ್ಟೊಂದು ಜನಸಮೂಹ, ಏನು ಸಂಭ್ರಮ ಅಂತ ಕುತೂಹಲ ಹೊಂದಿದವನಾಗಿ ಪೂಜೆಯಲ್ಲಿ ಪಾಲ್ಗೊಂಡು ಪೂಜೆ ಮುಗಿದ ನಂತರ, ರಾಜನ್, ಇದ್ಯಾವ ಪೂಜೆ, ಇದರಿಂದ ಏನು ಲಾಭ ಅಂತ ವ್ಯಾಪಾರಿಯು ಕೇಳಿದ. ಲಾಭದ ಬಗ್ಗೆ ತಿಳಿದುಕೊಳ್ಳುವುದು ವ್ಯಾಪಾರಿಯ ಧರ್ಮ, ಲಾಭ ಇದ್ದರೆ ವ್ಯವಹಾರ. ಉಲ್ಕಾಮುಖ ರಾಜ ಹೇಳಿದ, ಲಾಭ ಲಾಭ ಅಂತ ಕಣ್ಣಿಗೆ ಕಾಣೋ ಲಾಭದ ಬಗ್ಗೆ ಯೋಚಿಸುವುದನ್ನು ಬಿಡು, ಫಲ ಇದೆ ಫಲ, ನಿನಗೇನು ಬೇಕೋ ಅದು ಸಿಗುತ್ತದೆ ಅಂದಾಗ ವ್ಯಾಪಾರಿ ಅಂದ, ನನಗಂತೂ ಯಾವುದರ ಕೊರತೆಯೂ ಇಲ್ಲ ಅಂತ ವ್ಯಾಪಾರಿ ಹೇಳಿದ. ರಾಜನಂದ, ಆ ರಾಜನಿಗಂತೂ ದೊಡ್ಡ ವ್ಯಾಪಾರಸ್ಥರ ಎಲ್ಲ ಮಾಹಿತಿ ತಿಳಿದಿರುತ್ತದೆ. ವ್ಯಾಪಾರಿಯೇ, ನಿನಗೆ ಸಂತಾನವಿಲ್ಲ ಅಂತ ಕೇಳಿದ್ದೇನೆ, ಸಂತಾನದ ಬಯಕೆ ಇಲ್ಲವೇ ಅಂತ ರಾಜ ಕೇಳಿದ. ವ್ಯಾಪಾರಿಯು, ಸತ್ಯನಾರಾಯಣ ಪೂಜೆ ಮಾಡುವುದರಿಂದ ಸಂತಾನವೂ ಪ್ರಾಪ್ತವಾಗುತ್ತದೆ, ಹಾಗಾದರೆ ನಾನು ಈ ಪೂಜೆಯನ್ನು ಮಾಡುತ್ತೇನೆ ಅಂತ ಅಂದುಕೊಂಡು ಪ್ರಸಾದ ಸ್ವೀಕರಿಸಿ ಮನೆಗೆ ಹೋದ. ತನ್ನ ಮಡದಿಯಾದ ಲೀಲಾವತಿಗೆ ಶ್ರೀ ಸತ್ಯನಾರಾಯಣ ಪೂಜೆಯ ಬಗ್ಗೆ ಹೇಳಿದ. ಲೀಲಾವತಿಗೂ ಸಂತೋಷವಾಯಿತು. ಮುಂದೆ ಆಕೆಯು ಗರ್ಭಧಾರಣೆ ಮಾಡಿದಳು. ನಂತರದಲ್ಲಿ ಒಂದು ಹೆಣ್ಣು ಕೂಸಿಗೆ ಜನ್ಮ ನೀಡಿದಳು. ನಾಮಕರಣವೂ ಆಯಿತು. ಕಲಾವತಿ ಅಂತ ಹೆಸರಿಟ್ಟರು. ಆಗ ಲೀಲಾವತಿಗೆ ಸತ್ಯನಾರಾಯಣ ಪೂಜೆ ನೆನಪಾಗಿ, ಸ್ವಾಮಿ, ಸಂತಾನವಾದರೆ ಸತ್ಯನಾರಾಯಣ ಪೂಜೆಯನ್ನು ಮಾಡುವುದಾಗಿ ಸಂಕಲ್ಪಿಸಿದ್ದೆವು, ಈ ಸಂದರ್ಭದಲ್ಲಿ ಮಾಡಿದರೆ ಚೆನ್ನಾಗಿತ್ತು, ನನಗೂ ನೆನಪೇ ಆಗಲಿಲ್ಲ ಅಂದಳು. ಅದಕ್ಕೆ ವ್ಯಾಪಾರಿಯು, ನೆನಪಾಗಿಲ್ಲದಿದ್ದರೆ ದೊಡ್ಡ ಪ್ರಮಾದವೇನಿಲ್ಲ, ಅಷ್ಟಕ್ಕೂ ಇನ್ನೂ ನಮ್ಮ ಮಗು ನಮ್ಮ ಜೊತೆ ಆಡಿ ಪಾಡಿ ಬೆಳೆದು ನಲಿದು ಬೆಳೆಯಬೇಕು, ಆಕೆ ವಿವಾಹ ಕಾಲಕ್ಕೆ ಮಾಡಿದರೆ ಆಯಿತು ಅಂದ. ಖರ್ಚಿನ ವಿಷಯ ಮುಂದಿರುವುದು ವ್ಯಾಪಾರಿಯ ಬುದ್ಧಿ. ಕಲಾವತಿ ಬೆಳೆದು ನಿಂತಳು. ವ್ಯಾಪಾರಿಯು ಮಗಳಿಗೆ ಅನುರೂಪನಾದಂತಹ ಒಂದು ವರವನ್ನು ಶೋಧಿಸಿ ಕರೆತರಲು ತನ್ನ ಆಪ್ತರಿಗೆ ಸೂಚಿಸಿದ. ಕಾಂಚನವೆಂಬ ಪಟ್ಟಣದಿಂದ ಒಬ್ಬ ವ್ಯಾಪಾರಿಯ ಪುತ್ರ ನನ್ನ ಶೋಧಿಸಿ ತಂದರು. ಆತನೊಂದಿಗೆ ವ್ಯಾಪಾರಿಯು ತನ್ನ ಮಗಳ ವಿವಾಹವನ್ನು ನೆರವೇರಿಸಿದನು. ವಿವಾಹವಾದ ನಂತರ ಲೀಲಾವತಿಗೆ ಶ್ರೀ ಸತ್ಯನಾರಾಯಣ ಪೂಜೆಯ ನೆನಪಾಗಿ ವ್ಯಾಪಾರಿ ಪತಿಗೆ ಹೇಳಿದಳು. ಆಗ ವ್ಯಾಪಾರಿ ಅಂದ, ಹೆಣ್ಣುಮಕ್ಕಳಾಗಿ ಯಾವಾಗಲೂ ಮರುವು ಮರುವು ಅಂದರೆ ಹೇಗೆ? ನೀವು ಇಸ್ತ್ರಿ ಬಟ್ಟೆ ಉಟ್ಕೊಂಡು ಮೇಕಪ್ ಮಾಡ್ಕೊಳ್ಳೋದನ್ನು ಮರ್ತೀರೇನೋ ಅಂತ ಗದರಿಸಿದ ಗದರಿಸಿದಂತೆ ಮಾಡಿದ. ಈಗಂತೂ ಮರುವು ಎಲ್ಲರನ್ನೂ ಕಾಡುತ್ತಿದೆ. ಮೊಬೈಲ್ ಬಂದು ಎಲ್ಲರ ನೆನಪಿನ ಶಕ್ತಿಯನ್ನು ನುಂಗಿ ಹಾಕಿಬಿಟ್ಟಿದೆ. ಉಚಿತವಾಗಿ ಕೊರೋನಾ ಲಸಿಕೆ ಕೊಟ್ಟ ಜೀವ ಉಳಿಸಿದ್ದನ್ನೂ ಜನ ಮರೆತರು. ಮೊಬೈಲ್ ನಮ್ಮ ಬದುಕನ್ನೇ ಕಿತ್ತುಕೊಳ್ಳುವ ಮುಂಚೆ ಎಚ್ಚೆತ್ತುಕೊಳ್ಳಬೇಕು. ನಮ್ಮ ಮನಸ್ಸು ಮತ್ತು ಆರೋಗ್ಯವನ್ನು ಸುಸ್ಥಿರವಾಗಿಟ್ಟು ನಮ್ಮ ಕ್ಷೇಮದ ದೃಷ್ಟಿಯಲ್ಲಿ ಕೇಳುವಂಥದ್ದನ್ನು ಕೇಳಿಸಿಕೊಂಡು ನೋಡುವಂಥದ್ದನ್ನು ನೋಡಿಕೊಂಡು ಮೊಬೈಲ್ ಬಂದ್ ಮಾಡಿದರೆ ಏನೂ ಅಪಾಯವಿಲ್ಲ. ಅದು ಬಿಟ್ಟು ಮೊಬೈಲ್ನಲ್ಲಿ ತಲೆ ತಗ್ಗಿಸಿ ಕೂತಿದ್ದರೆ ಮುಂದೊಂದು ದಿನ ತಲೆ ಎತ್ತಿ ನಡೆಯುವ ಗಟ್ಟಿಗೋಣಿನ ಮನುಷ್ಯರನ್ನು ನೋಡಲಿಕ್ಕೆ ಸಾಧ್ಯವಿಲ್ಲವೇನೋ. ಮಗಳ ಮದುವೆಗಾಗಿ ಖರ್ಚು ಮಾಡಿದ್ದ ವ್ಯಾಪಾರಿಗೆ ಸತ್ಯನಾರಾಯಣ ಪೂಜೆಯ ಖರ್ಚು ಉಳಿದಿದ್ದು ಸಂತೋಷವೇ ಆಗಿತ್ತು. ಹೆಂಡತಿಯನ್ನು ಆಕೆಯ ಮರಗುಳಿತನಕ್ಕೆ ಬೈದಂತೆ ಮಾಡಿದ. ಅಷ್ಟಕ್ಕೂ ಮಗಳಿಗಾಗಿ ಸತ್ಯನಾರಾಯಣ ಪೂಜೆಗೆ ಸಂಕಲ್ಪಿಸಿಕೊಂಡಿದ್ದರು. ಈಗ ಆಕೆ ನಮ್ಮ ಮಗಳಲ್ಲ, ನೀನಾರು ಅಂತ ಯಾರಾದರೂ ಕೇಳಿದರೆ ಇಂಥವರ ಹೆಂಡತಿ ಅನ್ನುತ್ತಾಳೆಯ ಹೊರತು ನಮ್ಮ ಮಗಳು ಅಂಥೇಳಿ ತನ್ನ ಪರಿಚಯವನ್ನು ಹೇಳಿಕೊಳ್ಳುವುದಿಲ್ಲ. ನಮ್ಮ ಮಗಳೇ ನಮಗೆ ಸಂಬಂಧವಿಲ್ಲ ಅಂದ ಮೇಲೆ ನಮಗೂ ಸತ್ಯನಾರಾಯಣಗೂ ಏನು ಸಂಬಂಧ ಅಂತ ನವದಂಪತಿಗಳಾದಂಥ ಮಗಳು ಅಳಿಯ ತಿಂಗಳೊಪ್ಪತ್ತು ಹಾಯಾಗಿರಲು ಕೂಡ ಬಿಡದೆ ಲಾಭದ ಆಸೆಗೆ ಅಳಿಯನೊಂದಿಗೆ ವ್ಯಾಪಾರಕ್ಕಾಗಿ ಪರ ಊರಿಗೆ ನಡೆದೇ ಬಿಟ್ಟ. ಚಂದ್ರಕೇತು ಎಂಬ ರಾಜನ ರಾಜಧಾನಿಯಲ್ಲಿ ಟೆಂಟ್ ಹಾಕಿ ವ್ಯಾಪಾರಕ್ಕಾಗಿ ವಸ್ತುಗಳನ್ನು ಮುಂದೆ ಹಾಕಿಕೊಂಡು ಕುಳಿತ. ಚಂದ್ರಕೇತು ರಾಜನ ಅರಮನೆಗೆ ಕನ್ನ ಹಾಕಿ ಧನಕನಕಗಳನ್ನು ದೋಚಿದ್ದಂಥ ಕಳ್ಳರನ್ನು ಹಿಂಬಾಲಿಸಿ ರಾಜಭಟರು ಬರ್ತಾ ಇದ್ದರು. ಕಳ್ಳರಿಗೆ ತಾವು ಸಿಕ್ಕು ಬಿಡುವ ಭಯ ಆವರಿಸಿ ಕದ್ದ ಮಾಲನ್ನು ಕೈಬಿಟ್ಟು ಓಡಿದರೆ ಜೀವ ಉಳಿದಿತ್ತು ಅಂತ ಯೋಚಿಸಿ ವ್ಯಾಪಾರಿಯ ವಸ್ತುಗಳಲ್ಲಿ ಕದ್ದ ಮಾಲಿನ ಗಂಟನ್ನು ಎಸೆದು ಮುಂದಕ್ಕೆ ಹೋದರು. ಅರಮನೆ ವಸ್ತುಗಳು ವ್ಯಾಪಾರಿಯ ಬಳಿ ಇರುವುದನ್ನು ಕಂಡ ರಾಜಭಟರು ವ್ಯಾಪಾರಿ ಮತ್ತು ಅಳಿಯನನ್ನು ಕಳ್ಳರೆಂದು ಬಂಧಿಸಿ ಚಂದ್ರಕೇತು ರಾಜನ ಮುಂದೆ ಹಾಜರುಪಡಿಸಿದರು. ಚಂದ್ರಕೇತು ರಾಜನು ವ್ಯಾಪಾರಿ ಮತ್ತು ಅಳಿಯನನ್ನು ವಿಚಾರಣಾಧೀನ ಕೈದಿಗಳನ್ನಾಗಿ ಬಂದಿಖಾನೆಯಲ್ಲಿ ಇಡಲು ಆದೇಶಿಸಿದನು. ವ್ಯಾಪಾರಿ ಮತ್ತು ಅಳಿಯ ಇಬ್ಬರೂ ಎಷ್ಟೋ ಪ್ರಯತ್ನ ಮಾಡಿ ಅರಚಿಕೊಂಡು ಕೂಗಿಕೊಂಡು ನಾವು ಕಳ್ಳರಲ್ಲ ಅಂಥೇಳಿ ಹೇಳುವುದಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಅದು ಯಾರಿಗೂ ಕೇಳ್ತಾ ಇರಲಿಲ್ಲ. ಭಗವಂತನ ಕೃಪೆ ತಪ್ಪಿದರೆ ಹಾಗಾಗುವುದೇ.
ಬಂದಿಖಾನೆ ಅಂದರೆ ಆಗಿನ ಕಾಲದಲ್ಲಿ ರಾಜನೇ ಅಂತಿಮ. ಆತನ ಆದೇಶದ ಮೇರೆಗೆ ಬಂದಿಖಾನೆ ವಾಸ, ಇನ್ನೊಂದು ಮುನ್ನೊಂದು ಬಗೆ ಬಗೆಯ ಶಿಕ್ಷೆಗಳು. ಈಗ ಹಾಗಲ್ಲ. ಕನಿಷ್ಠ ಪಕ್ಷ ಮೇಲ್ನೋಟಕ್ಕಾದರೂ ಅಪರಾಧ ಎಸಗಿದ್ದಕ್ಕೆ ಸಾಕ್ಷ್ಯಾಧಾರ ಇಲ್ಲದೆ ಯಾರನ್ನೂ ಜೈಲಿಗೆ ತಳ್ಳುವಂತಿಲ್ಲ, ಬಂಧಿಸುವಂತೆಯೂ ಇಲ್ಲ. ಸುಖಾಸುಮ್ಮನೆ ರಾಜಕೀಯ ದ್ವೇಷಕ್ಕಾಗಿ, ಸೇಡಿನ ರಾಜಕಾರಣಕ್ಕಾಗಿ ಯಾರನ್ನಾದರೂ ಬಂಧಿಸಿ ಜೈಲಿಗೆ ತಳ್ಳುವುದು ಸುಲಭವಲ್ಲ. ಯಾಕೆಂದರೆ ಎಲ್ಲ ಪಕ್ಷದಲ್ಲೂ ಲಾಯರ್ ಕಮ್ ಪಾಲಿಟಿಷಿಯನ್ಸ್ ಇದ್ದೇ ಇರುತ್ತಾರೆ. ಅವರಾದರೂ ಕೋರ್ಟ್ನಲ್ಲಿ ತಮ್ಮ ಪಕ್ಷದ ನಾಯಕನನ್ನು ವಿನಾಕಾರಣ ಬಂಧಿಸ್ತಾ ಇದ್ದಾರೆ ಅನ್ನುವುದನ್ನು ರುಜುವಾತುಪಡಿಸಿ ಹೊರತರಬಹುದು. ಬಂಧನಕ್ಕೊಳಗಾಗುತ್ತಿರುವ ರಾಜಕೀಯ ಮುಖಂಡರ ಸುತ್ತಲೂ ಡಜನ್ಗಟ್ಟಲೆ ವಕೀಲರು ಇರುತ್ತಾರೆ. ಇಷ್ಟಿದ್ದೂ ಕೂಡ ರಾಜಕೀಯ ದ್ವೇಷಕ್ಕಾಗಿ ಬಂಧಿಸಲಾಗಿದೆ ಅಂತ ರಾಜಾರೋಷವಾಗಿ ಮಾಧ್ಯಮಗಳ ಮುಂದೆ ಆರೋಪಿಸುತ್ತಿರುವುದನ್ನು ನಾವು ಕಾಣುವುದು ಸಾಮಾನ್ಯವಾಗಿ ಬಿಟ್ಟಿದೆ. ಅದರಿಂದ ಮುಗ್ಧ ಮತದಾರನು ಪೊಲೀಸು, ಕೋರ್ಟು, ಕಾನೂನಿನ ಬಗ್ಗೆ ಅಸಡ್ಡೆ, ಅಗೌರವದ ಧೋರಣೆ ತಳೆಯುವಂತೆ ಮಾಡಿಬಿಟ್ಟಿದೆ. ಅಭದ್ರತೆಯ ಭಾವನೆ ಜನಗಳಲ್ಲಿ ಮಡುಗಟ್ಟುತ್ತಿರುವುದು ಒಳ್ಳೆಯದಲ್ಲ. ಅಲ್ಲಿ ವ್ಯಾಪಾರಿ ಅಳಿಯ ಮತ್ತು ಅಳಿಯ ಬಂದಿಖಾನೆಯಲ್ಲಿ, ಇತ್ತ ವ್ಯಾಪಾರಿಯ ಮನೆಯಲ್ಲಿ ತಿಂಗಳುಗಟ್ಟಲೆ ಲೀಲಾವತಿ ಕಲಾವತಿ ಇಬ್ಬರೇ. ಮನೆಗೆ ಬೆಂಕಿ ಬಿತ್ತು. ನಂತರದಲ್ಲಿ ಇದ್ದ ಬಿದ್ದ ವಸ್ತುಗಳು ಕಳ್ಳರ ಪಾಲಾದವು. ಹೊಟ್ಟೆಗೆ ಹಿಟ್ಟಿಲ್ಲ. ಅವರಿವರ ಮನೆಗೆ ಹೋಗಿ ಕಡ ತಂದು ಕೆಲವು ದಿನ ತಳ್ಳಿದರು. ಒಬ್ಬರ ಮನೆಯಲ್ಲಿ ಒಮ್ಮೆ ಮಾತ್ರ ಸಾಲ ಸಿಗ್ತದೆ. ಹಳೆಯ ಸಾಲ ಹಿಂತಿರುಗಿಸದಿದ್ದರೆ ಮತ್ತೆ ಹೊಸ ಸಾಲ ಸಿಗುವುದಿಲ್ಲ. ಎಲ್ಲರ ಮನೆಯ ಬಾಗಿಲುಗಳು ಕಲಾವತಿ ಲೀಲಾವತಿಯರ ಪಾಲಿಗೆ ಮುಚ್ಚಿದವು. ದೇವರ ಕೃಪೆ ತಪ್ಪಿದರೆ ಹೀಗೆಲ್ಲ ನಡೆಯುತ್ತದೆ. ಹಾಳು ಹೊಟ್ಟೆ ಏನಾದರೂ ಮಾಡಲೇಬೇಕು. ಲೀಲಾವತಿ ಅತ್ಯಂತ ದುಃಖವಾಗಿದ್ದರೂ ಗಂಡ ಮತ್ತು ಅಳಿಯ ಬಂದೇ ಬರುವರೆಂಬ ಭರವಸೆಯಲ್ಲಿ ಜೀವ ಕಳೆದುಕೊಳ್ಳುವ ಯೋಚನೆ ಮಾಡಲಿಲ್ಲ ಅಷ್ಟೆ. ಬಂದ ದುಃಖವನ್ನು ತಡೆದುಕೊಂಡು ಮಗಳಾದ ಕಲಾವತಿಗೆ, ಮಗಳೇ, ನನ್ನನ್ನು ಕ್ಷಮಿಸು, ನಾವು ಬದುಕುಳಿಯಲು ನಮಗಿರುವುದು ಒಂದೇ ದಾರಿ, ಅದು ಭಿಕ್ಷೆ. ನಮ್ಮ ಓಣಿ ಬಿಟ್ಟು ಬೇರೆ ಬೀದಿಯಲ್ಲಿ ಭಿಕ್ಷೆ ಬೇಡಿಯಾದರೂ ಏನನ್ನಾದರೂ ನೀನು ತರದೇ ಇದ್ದರೆ ಇಬ್ಬರು ಬದುಕಲಾರೆವು ಅಂತ ಹೇಳಿದಾಗ ಮಗಳು ಆಗಲಮ್ಮ ಅಂತ ಭಿಕ್ಷೆಗೆ ಹೋದಾಕಿ ಬಹಳ ಹೊತ್ತು ಮರಳಿ ಬರಲಿಲ್ಲ. ಲೀಲಾವತಿಗೆ ಹಸುವಿನ ಬಾಧೆಗಿಂತ ಮಗಳು ಬರಲಿಲ್ಲವೆಂಬ ದುಗುಡ ಹೆಚ್ಚಾಗಿ ಕಾಡಲು ತೊಡಗಿತು. ಅಂತೂ ಮಗಳು ಕಲಾವತಿ ಮನೆಗೆ ಮರಳಿದ್ದರಿಂದ ತಾಯಿಯಾದಂಥ ಲೀಲಾವತಿಗೆ ಮರುಜನ್ಮ ಪಡೆದ ಅನುಭವ ಸಾವರಿಸಿಕೊಂಡು, ಯಾಕಮ್ಮ ಇಷ್ಟೊತ್ತು ಅಂತ ಕೇಳಿದಾಗ, ಅಮ್ಮ ಅಲ್ಲೊಬ್ಬರ ಮನೆಯಲ್ಲಿ ಪೂಜೆ ನಡೆದಿತ್ತು, ನಾನು ಬಂದಿರುವುದನ್ನು ನೋಡಿ ಕೂಡಲು ಹೇಳಿದರು. ಆ ಪೂಜೆ ನೋಡುತ್ತಾ ಕಥೆ ಕೇಳುತ್ತಾ ನನ್ನ ಹಸಿವೆಯೇ ಮಾಯವಾಯಿತು. ಪೂಜೆ ಮುಗಿದ ನಂತರ ಅವರು ಪ್ರಸಾದ ಕೊಟ್ಟರು. ಭಿಕ್ಷೆ ಬೇಡಬೇಕಾದ ನಾನು ಈ ಪ್ರಸಾದ ಮಾತ್ರ ತಂದಿದ್ದೇನೆ, ಅದು ಸತ್ಯನಾರಾಯಣ ಪೂಜೆಯಂತೆ ಅಂತ ಮಗಳು ಹೇಳಿದ ಕೂಡಲೇ ಲೀಲಾವತಿಯ ತಲೆಗೆ ಹೊಳೆಯಿತು. ಸ್ವಾಮಿ ಸತ್ಯನಾರಾಯಣ, ಮಗಳಿಗಾಗಿ ಮಾಡಬೇಕಾದ ನಿನ್ನ ಪೂಜೆಯನ್ನು ನಾವು ಮರೆತೇವೆಂದು ಕೋಪಗೊಂಡು ಮಗಳಿಂದಲೇ ಸತ್ಯನಾರಾಯಣ ಪೂಜೆಯ ಬಗ್ಗೆ ನನ್ನನ್ನು ಎಚ್ಚರಿಸಿದೆಯಾ? ನಿನ್ನ ವ್ರತವನ್ನು ಪೂಜೆಯನ್ನು ಖಂಡಿತ ಮಾಡುತ್ತೇನೆ. ಸದ್ಯ ನನ್ನಲ್ಲಿರತಕ್ಕಂಥದ್ದು ನಿನ್ನ ಬಗ್ಗೆ ಅನನ್ಯ ಭಕ್ತಿ. ಆ ಭಕ್ತಿಯಿಂದ ನಿನ್ನ ಶತನಾಮಳಿಯನ್ನು ಹೇಳುತ್ತೇನೆ, ಅದನ್ನೇ ಸ್ವೀಕರಿಸಿ ನಮಗೆ ಬಂದ ವಿಪತ್ತನ್ನು ಪರಿಹರಿಸು. ನನ್ನ ಗಂಡ ಹಾಗೂ ಅಳಿಯ ಮನೆಗೆ ಹಿಂತಿರುಗುವಂತೆ ಮಾಡುವಂಥ ಶ್ರೀ ಸತ್ಯ ಪರಬ್ರಹ್ಮಣೇ ನಮಃ, ಸಂಕರ್ಷಣಾಯ ನಮಃ, ಕಾಲಾತ್ಮನೇ ನಮಃ, ವಿಶ್ವರೂಪಾಯ ನಮಃ, ವಿಶ್ವಾಯ ನಮಃ, ಪದ್ಮನಾಭಾಯ ನಮಃ, ವೈಕುಂಠಾಯ ನಮಃ, ಸರ್ವಾಸ್ತ್ರಧಾರಿಯೇ ನಮಃ, ವಾಚಸ್ಪತಯೇ ನಮಃ, ಹರಯೇ ನಮಃ, ದಾಮೋದರಾಯ ನಮಃ, ಸಹಸ್ರಾಕ್ಷಾಯ ನಮಃ, ಕೇಶವಾಯ ನಮಃ, ಸರ್ವಾತ್ಮನೇ ನಮಃ, ಶ್ರೀ ಲಕ್ಷ್ಮೀ ಸಹಿತ ಶ್ರೀ ಸತ್ಯನಾರಾಯಣ ನಮಃ ಅಂತ ದೇವರ ನಾಮಗಳನ್ನು ಉಚ್ಚರಿಸಿದ ಮಾತ್ರದಿಂದಲೇ ಸತ್ಯನಾರಾಯಣ ಸ್ವಾಮಿಯು ಕರಗಿದ, ಮರುಗಿದ. ಆದ್ದರಿಂದಲೇ ಆತನನ್ನು ಕರುಣಾನಿಧಿ ಅಂತ ಕರೆಯಲಾಗುತ್ತದೆ. ಅಂತಹ ಮಹಾತ್ಮರ ಹೆಸರು ಕರುಣಾನಿಧಿ ಅಂತ ಇಟ್ಟುಕೊಂಡವನೊಬ್ಬ ಶ್ರೀರಾಮ ಅನ್ನುವ ವ್ಯಕ್ತಿಯೇ ಇರಲಿಲ್ಲ ಅಂತ ವಾದಿಸಿ ನಿರ್ಗಮಿಸಿದ. ಎಂಥ ವಿಪರ್ಯಾಸ! ದೇವರು ಕರುಣಾಮಯಿ. ಲೀಲಾವತಿಯ ಭಕ್ತಿಯನ್ನು ಸ್ವೀಕರಿಸಿದ ಕೂಡಲೇ ಚಂದ್ರಕೇತು ರಾಜನಿಗೆ ಸ್ವಪ್ನದಲ್ಲಿ ಕಾಣಿಸಿಕೊಂಡು, ನಿನ್ನ ಸೆರೆಮನೆಯಲ್ಲಿ ಬಂಧಿತರಾಗಿರುವ ವ್ಯಾಪಾರಿ ಮತ್ತು ಅಳಿಯ ಕಳ್ಳರಲ್ಲ, ಅವರನ್ನು ಬಿಡುಗಡೆಗೊಳಿಸಿ ಅವರನ್ನು ಮರ್ಯಾದೆಯಿಂದ ಬಿಟ್ಟುಕೊಡು ಅಂತ ಹೇಳಿದಾಗ, ಮರುದಿನ ಮಂತ್ರಿ ಪರಿಷತ್ ಸಭೆಯಲ್ಲಿ ಚಂದ್ರಕೇತು ರಾಜ ಸ್ವಪ್ನದ ವಿಷಯ ತಿಳಿಸಲಾಗಿ ವ್ಯಾಪಾರಿ ಮತ್ತು ಅಳಿಯನನ್ನು ಗೌರವಪೂರ್ವಕವಾಗಿ ಬಿಡುಗಡೆಗೊಳಿಸಿ ಅವರಿಂದ ವಶಪಡಿಸಿಕೊಳ್ಳಲಾಗಿದ್ದಂಥ ಧನಕನಕಗಳೊಂದಿಗೆ ಮತ್ತಷ್ಟನ್ನು ಸೇರಿಸಿಕೊಟ್ಟು ಕಳುಹಿಸಿಕೊಟ್ಟರು ಅನ್ನುವಲ್ಲಿಗೆ ಶ್ರೀ ಸ್ಕಂದ ಪುರಾಣದಲ್ಲಿಯ ರೇವಾಖಂಡದಲ್ಲಿಯ ಶ್ರೀ ಸತ್ಯನಾರಾಯಣ ವ್ರತಕಥೆಯಲ್ಲಿ ಮೂರನೇ ಅಧ್ಯಾಯವು ಇಲ್ಲಿಗೆ ಮುಗಿಯುತ್ತದೆ. ಇನ್ನು ನಾಲ್ಕನೇ ಅಧ್ಯಾಯದಲ್ಲಿ ವ್ಯಾಪಾರಿಯು ತನ್ನ ಬೆಲೆ ಬಾಳುವ ಸರಕಿನೊಂದಿಗೆ ರಾಜನು ಕೊಟ್ಟ ಅಧಿಕ ಧನಕನಕಗಳಿಂದ ಬಹಳ ಸಂತೋಷಪಟ್ಟ. ಅಳಿಯನ ಸಹಾಯದಿಂದ ಸಮಸ್ತ ಬೆಲೆ ಬಾಳುವ ವಸ್ತುಗಳನ್ನು ಹಡಗಿಗೆ ತುಂಬಿ ತನ್ನ ಊರಿಗೆ ಹೊರಡುವ ಸಿದ್ಧತೆ ಮಾಡಿಕೊಳ್ಳುವ ಸಮಯಕ್ಕೆ ಒಬ್ಬ ಕಾವಿವೇಷಧಾರಿ ಸಾಧು ಹಡಗಿನತ್ತ ಬಂದ ಮತ್ತು ಈ ಹಡಗಿನಲ್ಲಿ ಏನಿದೆ ಅಂತ ಪ್ರಶ್ನಿಸಿದ.
ವ್ಯಾಪಾರಿ ಅಂದ, ಹಡಗಿನಲ್ಲಿ ಏನಿದ್ದರೇನು ಸ್ವಾಮಿ, ಅದರಿಂದ ನಿಮಗೇನಾಗಬೇಕು? ನೀವು ಸರ್ವಸಂಗ ಪರಿತ್ಯಾಗಿಗಳು. ಆದರೂ ನೀವು ಕೇಳಿದ್ದರಿಂದ ಹೇಳುತ್ತೇನೆ, ಒಣ ಕಡ್ಡಿ, ಒಣ ದಂಟು, ಪತ್ರಾವಳಿ ಎಲೆಗಳು ಮಾತ್ರ ಹಡಗಿನಲ್ಲಿವೆ ಅಂದ. ಆಗ್ಲಪ್ಪ ಅಂತ ಸನ್ಯಾಸಿ ಮುಂದಕ್ಕೆ ಹೋದ. ವ್ಯಾಪಾರಿ ಹಡಗನ್ನು ಏರಿ ನೋಡಲಾಗಿ ಹಡಗಿನ ತುಂಬ ತುಂಬಿದ್ದ ಬೆಲೆ ಬಾಳುವ ವಸ್ತುಗಳೆಲ್ಲ ಒಣಗಿದ ಕಡ್ಡಿ, ಒಣ ದಂಟು, ಪತ್ರಾವಳಿ ಎಲೆ ಆಗಿದ್ದನ್ನು ಕಂಡು ತಲೆ ಸುತ್ತಿ ಬಿದ್ದ. ಅಳಿಯ ಮಾವನ ಮುಖಕ್ಕೆ ತಣ್ಣೀರು ಸಿಡಿಸಿದ್ದರಿಂದ ವ್ಯಾಪಾರಿಗೆ ಎಚ್ಚರವಾಯಿತು. ಏನಪ್ಪ ಅಳಿಯ, ನೀನು ನನ್ನೊಂದಿಗೆ ಸೇರಿದಾಗಿನಿಂದ ಇನ್ನೂ ನಾನೇನೋ ಅನುಭವಿಸಬೇಕು, ನಾನು ಮಣ್ಣಾಗಿ ಹೋದ್ನಲ್ಲಪ್ಪ ಅಂತ ಮುಳುಗಿ ಹೋದೆ ಅಂಥೇಳಿ. ಅಂದರೆ ವ್ಯಾಪಾರ ಎಲ್ಲ ಲುಕ್ಸಾನ್ ಆಗಿದ್ದಕ್ಕೆ ಅಷ್ಟೊಂದು ದುಃಖಪಟ್ಟ ವ್ಯಾಪಾರಿ. ಅದಕ್ಕೆ ಅಳಿಯ ಅಂದ, ಮಾವ, ನಿನಗೆ ಬರೀ ಲಾಭದ ವ್ಯಾಪಾರವಷ್ಟೇ ಗೊತ್ತು, ಸನ್ಯಾಸಿಗಳಿಗೆ ಸುಳ್ಳು ಹೇಳಬಾರದೆಂದು ಶಾಸ್ತ್ರಗಳು ಹೇಳಿರುವುದನ್ನು ನೀನು ಕೇಳಿಯೇ ಇಲ್ಲ ಅಂದ. ಸನ್ಯಾಸಿಗೆ ಸುಳ್ಳು ಹೇಳಬಾರದು ಅನ್ನೋದು ಆಗಿನ ಕಾಲದ ಸನ್ಯಾಸಿಗಳಿಗೆ ಮಾತ್ರ ಅನ್ವಯ. ಮತ್ತು ಕೆಲವರು ಕೆಲವರ ಹೇಳಿಕೆಗಳನ್ನು ಯಥಾವತ್ ಗ್ರಹಿಸಿ ಅದರಂತೆಯೇ ನಡೆಯುತ್ತಾರೆ. ಒಬ್ಬ ವ್ಯಕ್ತಿ ಸಮೋಸ ಮೇಲಿನ ಆ ಕಣಕದ ಹೊದಿಕೆಯನ್ನು ತೆಗೆದು ಬಿಸಾಕಿ ಅದರೊಳಗಿನ ಮಸಾಲೆ ಪಲ್ಯವನ್ನು ಮಾತ್ರ ತಿಂತಾ ಇದ್ದ. ಅವನ ಗೆಳೆಯ ಹೀಗೇಕೆ ಅಂತ ಪ್ರಶ್ನಿಸಿದಾಗ ಡಾಕ್ಟ್ರು ಹೊರಗಿಂದೇನೂ ತಿನ್ನಬೇಡ ಅಂತ ಹೇಳಿದ್ದಾರೆ ಅಂದ. ಹೊರಗಿಂದು ತಿನ್ನಬೇಡ ಅಂದರೆ ಮನೆಯ ಊಟವನ್ನೇ ತಿಂದು ಆರೋಗ್ಯವಾಗಿರು, ಹೊರಗಡೆ ಹೋಗಿ ಅಲ್ಲಿ ಇಲ್ಲಿ ಏನೇನೋ ತಿಂದು ಆರೋಗ್ಯವನ್ನು ಕೆಡಿಸಿಕೊಳ್ಬೇಡ ಅಂತ ಅರ್ಥ. ಹೀಗೆ ಕೆಲವರು ಶಾಸ್ತ್ರದಲ್ಲಿ ಹೇಳಿದಂತೆಯೇ ನಡೆಯುವವರು ಇದ್ದಾರೆ, ಅವರಿನ್ನೂ ಇದ್ದಾರೆ. ಸನ್ಯಾಸಿಗೆ ಸುಳ್ಳು ಹೇಳಬಾರದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ ಅಂತ ತಿಳಿದರೆ, ಮನೆಗೆ ಬಂದ ಸನ್ಯಾಸಿ ಅಲ್ಮಾರದಲ್ಲಿ ಏನಿದೆ ಅಂತ ಕೇಳಿದ್ದರಿಂದ ಹಳೆಯದು ಹಿರಿಯದು ಮಾಡಿದ ಹಿರಿಯರು ಮಾಡಿದ್ದ ಒಂದು ಐವತ್ತು ತೊಲೆ ಬಂಗಾರ, ಒಂದು ಹತ್ತು ಕೆ ಜಿ ಬೆಳ್ಳಿ, ಒಂದಷ್ಟು ಹಣ ಇದೆ, ನಾನಂತೂ ಸುಳ್ಳು ಹೇಳಿಲ್ಲ, ಬೇಕಾದರೆ ನೀವೇ ನೋಡ್ಕೊಳ್ಳಿ ಅಂಥೇಳಿ ಸನ್ಯಾಸಿ ಕೈಗೆ ಬೀಗ ಕೊಟ್ಟು ಅಡುಗೆ ಮನೆಯೊಳಗೆ ಹೋಗಿ ಸನ್ಯಾಸಿಗೆ ಕುಡ್ಲಿಕ್ಕಂಥೇಳಿ ಬೆಳ್ಳಿ ಲೋಟದೊಳಗೆ ಹಾಲು ತರೋದ್ರೊಳಗೆ ಹಾಲು ಕುಡಿಯಲು ಸನ್ಯಾಸಿಯೂ ಇರಲಿಲ್ಲ, ಅಲ್ಮಾರನೂ ಇರೋದಿಲ್ಲ. ಹೋಗಲಿ, ತಾನಾದರೂ ಹಾಲನ್ನು ಕುಡಿಯೋಣವೆಂದರೆ ಅದಕ್ಕೆ ಸಕ್ಕರೆ ಬೇರೆ ಬೆರೆಸಿದ್ದಾನೆ. ಶಾಸ್ತ್ರದಲ್ಲಿ ಹೇಳಿದೆ ಅಂತ ದಿನಂಪ್ರತಿ ಹೆಂಡತಿ ಮಕ್ಕಳಿಗೆ ಮನಸ್ಸಿಗೆ ಕಿರಿಕಿರಿ ಮಾಡುತ್ತಲೇ ರಿಪಿರಿಪಿ ಸ್ವಭಾವದಿಂದ ತನ್ನಿಂದ ಶಾಸ್ತ್ರಕ್ಕೆ ಚ್ಯುತಿ ಆಯಿತು ಹೀಗೆ ಅಂಥೇಳಿ ಚಿಂತೆ ಮಾಡಿ ಮಾಡಿ ಸಕ್ಕರೆ ಕಾಯಿಲೆ ಅಂಟಿಸಿಕೊಂಡಿದ್ದಾನೆ. ಹಾಲು ಕುಡಿಯೋಕ್ಕೂ ಆಗೋದಿಲ್ಲ, ಅಂಥವರಿಗೆ ಏನೂ ದಕ್ಕುವುದಿಲ್ಲ. ಇಲ್ಲಿ ವ್ಯಾಪಾರಿ ಅಳಿಯ ಚತುರನಾಗಿದ್ದ. ವ್ಯಾಪಾರಿಯಂತೂ ಒಂದು ಹುಲ್ಲುಕಡ್ಡಿಯನ್ನು ಯಾರಿಗೂ ಕೊಡದವ. ಆ ಸನ್ಯಾಸಿಯನ್ನು ಹುಡುಕಿಕೊಂಡು ಹೋಗಿ ತಪ್ಪಾಯಿತು ಅಂತ ಕೇಳಿಕೊಂಡರು. ಸನ್ಯಾಸಿಯು ಆಯಿತು ಹೋಗಿ ಬನ್ನಿ ಅಂದ. ಅದರಂತೆ ಬಂದು ಹಡಗಿನಲ್ಲಿ ನೋಡಲಾಗಿ ಮೊದಲಿದ್ದ ವಸ್ತುಗಳಿಗಿಂತ ಎರಡರಷ್ಟು ಬೆಲೆ ಬಾಳುವ ವಸ್ತುಗಳನ್ನು ನೋಡಿದಾಗ ವ್ಯಾಪಾರಿಗೆ ಸತ್ಯದೇವರ ಅಸ್ತಿತ್ವದ ಬಗ್ಗೆ ಸತ್ಯವಾದ ನಂಬಿಕೆ ಉಂಟಾಯಿತು. ಆದ್ದರಿಂದ ಅಲ್ಲೇ ಆ ಕ್ಷಣದಲ್ಲೇ ಸತ್ಯದೇವರ ಪೂಜೆಗೆ ಸಿದ್ಧತೆ ಮಾಡಿಕೊಂಡು ನದಿ ದಂಡೆಗೆ ಬಂದಿದ್ದಂಥ ಯಾತ್ರಾರ್ಥಿಗಳನ್ನು ಇನ್ನುಳಿದ ಎಲ್ಲರನ್ನ ಪೂಜೆಗೆ ಆಹ್ವಾನಿಸಿ ಅವರಿಗೆಲ್ಲ ಧನ ವಸ್ತ್ರ ದಾನ ಮಾಡಿ ತನ್ನ ಊರಿನತ್ತ ಪ್ರಯಾಣ ಬೆಳೆಸಿ ಊರನ್ನು ತಲುಪಿದ. ಸೇವಕನನ್ನು ಮನೆಗೆ ಕಳುಹಿಸಿ ತಾವು ಬಂದಿರತಕ್ಕಂಥ ವಾರ್ತೆಯನ್ನು ಲೀಲಾವತಿಗೆ ತಿಳಿಸಲು ಹೇಳಿದ. ಸೇವಕನು ಲೀಲಾವತಿ ಮನೆಗೆ ಓಡೋಡಿ ಬಂದು ಅಮ್ಮ ಅವರೇ ಅಂತ ಕೂಗಿದಾಗ ಆ ಲೀಲಾವತಿ ಸೇವಕನ ಧ್ವನಿ ಕೇಳಿದ ಕೂಡಲೇ ಕಣ್ಣು ಕಿವಿ ಅರಳಿದವು. ಸತ್ಯನಾರಾಯಣನ ಪೂಜೆಯಲ್ಲಿದ್ದ ಲೀಲಾವತಿ ಸೇವಕನತ್ತ ತಿರುಗಿ ನೋಡುವುದರೊಳಗಾಗಿ ನಿಮ್ಮ ಯಜಮಾನರು ಮತ್ತು ಅಳಿಯ ಇಬ್ಬರು ಭಾರೀ ಧನಕಗಳಿಂದ ಹಡಗನ್ನು ತುಂಬಿಕೊಂಡು ತಂದಿದ್ದಾರೆ, ನಾನು ಅಲ್ಲಿಗೆ ಹೋಗುತ್ತೇನೆ ಅಂತ ಹೇಳಿ ಓಡಿ ಹೋದ. ಸತ್ಯನಾರಾಯಣನ ಪೂಜೆಯನ್ನು ಅರ್ಧಕ್ಕೆ ನಿಲ್ಲಿಸಿ ಕಲಾವತಿ ತನ್ನ ಪತಿ ದರ್ಶನಕ್ಕಾಗಿ ನದಿಯತ್ತ ಓಡಿದಳು. ನದಿಯಲ್ಲಿ ನಿಂತಿದ್ದಂಥ ಹಡಗು ಕಲಾವತಿಯ ಗಂಡನೊಂದಿಗೆ ನೀರಿನಲ್ಲಿ ಮುಳುಗಿಬಿಟ್ಟಿತು. ಕಲಾವತಿ ಸ್ತಬ್ಧಳಾಗಿ ನಿಂತಳು. ದಡದಲ್ಲಿದ್ದ ವ್ಯಾಪಾರಿ ಕೂಗಾಡಿ ಚೀರಾಡಿ ಸತ್ಯದೇವರ ಮೊರೆ ಹೊಕ್ಕ, ಸ್ವಾಮಿ ನೀನು ಇದ್ದೀ ಅಂತಕ್ಕಂಥದ್ದು ನನಗೆ ನಿರೂಪಿಸಿದಿ, ಇನ್ನೇನು ನಿನ್ನ ಸೇವೆಯಲ್ಲೇ ನನ್ನ ಜೀವನವನ್ನು ನಾನು ಕಳಿಬೇಕು, ಕುಟುಂಬ ಸಮೇತ ನಿನ್ನ ಸೇವೆ ಮಾಡಿಕೊಂಡು ಹಾಯಾಗಿ ಇದ್ದು ಬಿಡೋಣ, ಧರ್ಮ ಮಾರ್ಗದಲ್ಲಿ ನಡೆಯೋಣ ಅಂತಕ್ಕಂಥ ನಾನು ಸಂಕಲ್ಪವನ್ನು ಮಾಡಿದ್ದೆ, ಇದೆಂಥ ದುಃಖವನ್ನು ನನಗೆ ಕೊಟ್ಟಿ ಅಂಥೇಳಿ ಕೂಗಾಡಿ ಚೀರಾಡಿದಾಗ ಆಗ ಆಕಾಶವಾಣಿ ಆಗ್ತದೆ, ನಿನ್ನ ಮಗಳು ನನ್ನ ಪೂಜೆಯನ್ನು ಅರ್ಧಕ್ಕೆ ನಿಲ್ಲಿಸಿ ತನ್ನ ಪತಿಯ ದರ್ಶನವಾಗಿ ದರ್ಶನಾರ್ಥವಾಗಿ ನದಿಯತ್ತ ಧಾವಿಸಿ ಬಂದಳು. ಆಕೆಯು ಪುನಃ ಮನೆಗೆ ಹೋಗಿ ಪೂಜೆಯನ್ನು ಪೂರ್ತಿಗೊಳಿಸಿದರೆ ಎಲ್ಲವೂ ಸರಿ ಹೋಗುತ್ತದೆ ಅಂತ ಧ್ವನಿಯಾಯಿತು. ಕಲಾವತಿಯು ಮನೆಗೆ ಹೋಗಿ ಪೂಜೆಯನ್ನು ಪೂರ್ತಿಗೊಳಿಸಿ ನದಿಯತ್ತ ಬಂದು ನೋಡಲಾಗಿ ಹಡಗಿನಿಂದ ಸಾಮಾನುಗಳನ್ನು ಇಳಿಸಲು ಕಲಾವತಿಯ ಗಂಡನು ಸೇವಕರಿಗೆ ಮಾರ್ಗದರ್ಶನ ನೀಡುತ್ತಿದ್ದನು. ಹಾಗಾದರೆ ಮುಳುಗಿದ್ದೇನ್ರಿ ಅಂತಂದರೆ ಅದೆಲ್ಲ ಭಗವಂತನ ಲೀಲೆ, ವಿಸ್ಮೃತಿ ಮಾಡಿಬಿಡುತ್ತಾನೆ, ಯಾರಿಗೆ ಏನಾಗಿತ್ತೋ ಅದು ಗೊತ್ತಾಗದಂತೆ. ವ್ಯಾಪಾರಿ ಅಳಿಯ ಕಲಾವತಿ ಮನೆ ಸೇರಿದರು. ಲೀಲಾವತಿ ಸತ್ಯನಾರಾಯಣನ ಧ್ಯಾನದಲ್ಲಿ ಮುಳುಗಿದ್ದಳು. ಅವಳ ಕಣ್ಣಿನಿಂದ ನೀರು ಧಾರಾಕಾರವಾಗಿ ಸುರಿಯುತ್ತಿತ್ತು. ಇನ್ನು ಹೇಳಿದ್ನಲ್ಲ ಆಗಲೇ, ಯಥಾವತ್ತಾಗಿ ಕೆಲವು ತಗೊಳ್ಳೋರಿದ್ದಾರೆ. ಲೀಲಾವತಿ ಕಣ್ಣಿನಿಂದ ನೀರು ಧಾರಾಕಾರವಾಗಿ ಸುರಿಯುತ್ತಲಿತ್ತು ಅಂತಂದರೆ ಆಕೆ ಯಾಕೆ ಅಳ್ತಿದ್ದಲ್ರಿ, ಗಂಡ ಬಂದಿದ್ದ, ಅಳಿಯ ಬಂದಿದ್ದ ಅಂತ ಹೀಗೆಲ್ಲ ಪ್ರಶ್ನೆ ಹಾಕ್ಕೊಳ್ತಾರೆ. ಕೇಳಿದ್ರು ಕೇಳ್ತಾರೆ ಅವರು. ಅದು ತುಂಬಿ ಬಂದಂಥ ಆನಂದ ಬಾಷ್ಪ.
ಅಂದಿನಿಂದ ವ್ಯಾಪಾರಿಯು ಧರ್ಮದಿಂದ ವ್ಯಾಪಾರ ಮಾಡಿಕೊಂಡಿದ್ದು, ಲಾಭದಲ್ಲಿ ಸತ್ಯನಾರಾಯಣ ಪೂಜೆ ಮಾಡುತ್ತಲೇ ದಾನ ಧರ್ಮ ಆಚರಿಸಿ ಉತ್ತಮ ಲೋಕಕ್ಕೆ ತೆರಳಿದ ಅನ್ನುವಲ್ಲಿಗೆ ಸ್ಕಂದ ಪುರಾಣದಳು ರೇವಾಖಂಡದ ಸತ್ಯನಾರಾಯಣ ಕಥೆಯ ನಾಲ್ಕನೇ ಅಧ್ಯಾಯ ಮುಗಿಯಿತು. ಕ್ಷೇಮವಾಗಿರಿ, ಸುರಕ್ಷಿತವಾಗಿರಿ.